ಬೆಳಗ್ಗೆ ಎಂಟು ಗಂಟೆಗೆ ತಿಂಡಿ ತಿಂತಾ ಇದ್ದೀರಾ ಇಟ್ಕೊಳ್ರಿ. ಆ ಟೈಮಿಗೆ ಅಲ್ಲೊಂದು ಜ್ಯೂಸ್ ರಿಲೀಸ್ ಆಗತ್ತೆ, ಹೈಡ್ರೋಕ್ಲೋರಿಕ್ ಆಸಿಡ್. ಅದು ರಿಲೀಸ್ ಆದಾಗ ಒಂಥರ ಹುಳಿ ಹುಳಿಯಾದ ಬಿಳಿ ಬಿಳಿಯಾದ ಒಂದು ಲಿಕ್ವಿಡ್ ಅದು. ಆ ಟೈಮಿಗೆ ನೀವು ಕರೆಕ್ಟಾಗಿ ತಿಂಡಿ ಉಪ್ಪಿಟ್ಟೋ ಇಡ್ಲಿನೋ ಏನೋ ಕೊಟ್ರಿ ಅಂದ್ರೆ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಹಿಂಗೆ ಹಿಂಗೆ ರುಬ್ಬಿ ಅದರಿಂದ ಎನರ್ಜಿ ಕ್ರಿಯೇಟ್ ಮಾಡಿ ನಿಮ್ಮ ಬಾಡಿಗೆಲ್ಲ ಶಕ್ತಿ ಕಳಿಸ್ಕೊಡುತ್ತೆ. ನೀವೇನ್ ಮಾಡ್ತೀರಾ, ಇವತ್ತು ಎಂಟು ಗಂಟೆಗೆ ತಿಂತೀರಾ, ನಾಳೆ ಎಂಟು ಗಂಟೆಗೆ ಅದು ತಿಂಡಿ ಬೇಕು ಅಂತ ರೆಡಿಯಾಗಿ ರಿಲೀಸ್ ಆಗುತ್ತೆ. ನೀವು ತಿಂಡಿ ತಿನ್ನಲ್ಲ. ಒಂಬತ್ತು ಗಂಟೆ ಆಯ್ತು ತಿಂಡಿ ತಿನ್ಲಿಲ್ಲ, ಯಾಕೆಂದ್ರೆ ಭಾನುವಾರ ಅಲ್ಲ, ನೀವು ನಿಧಾನಕ್ಕೆ ಎದ್ದೇಳೋದು. ಅಷ್ಟೊತ್ತಿಗದು ಬಿಳಿ ಇದ್ದಿದ್ದು ಹಳದಿ ಬಣ್ಣಕ್ಕೆ ಕನ್ವರ್ಟ್ ಆಗಿರುತ್ತೆ, ಹುಳಿ ಇದ್ದಿದ್ದು ಸ್ವಲ್ಪ ಕಹಿ ಕಹಿ ಆಗಿರುತ್ತೆ. ಹತ್ತು ಗಂಟೆ ಅನ್ನೋಷ್ಟೊತ್ತಿಗೆ ಫುಲ್ ಹಳದಿ ಎಲ್ಲೋ ಕಹಿ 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 ಬಿಟ್ಟರ್ ಆಗಿ ಕನ್ವರ್ಟ್ ಆಗಿರುತ್ತೆ. ಅವಾಗ ನೀವು ಮಹಾರಾಣಿಯರು ಮಹಾರಾಜರು ಎದ್ದು ಇಡ್ಲಿ ತಿಂತೀರಾ. ಇಡ್ಲಿ ಯಾವ್ದಕ್ಕೆ ಹೋಗಿ ಸೇರ್ಕೊಂತು ಅಂದ್ರೆ ಆ ಕಹಿಯಾದ ಪಾಯ್ಸನಸ್ ಆಸಿಡ್ ವಿತ್ ಹಳದಿ ಪಿತ್ತರಸದ ಜೊತೆ ಸೇರ್ಕೊಂತು, ಹಿಂಗೆ ಉಜ್ಜಿತು. ಆ ಉಜ್ಜಿದ್ದು ಆಹಾರ ಎಲ್ಲ ನಿಮ್ ದೇಹಕ್ಕೆ ಬಂದು ಸೇರ್ಕೊಂತು. ಸೇರ್ಕೊಂಡಿದ್ದಕ್ಕೆ ನಿಮ್ ಮುಖದಲ್ಲಿ ಈ ನಮೂನಿ ಪಿಂಪಲ್ಲು, ಇಷ್ಟು ಚಿಕ್ಕ ಚಿಕ್ಕ ಏಜಲ್ಲ ಇಲ್ಲೆಲ್ಲ ಕರಿ ಕರಿ ಮಸಿ ಆಗೋದು, ಇಲ್ಲಿ ಡಾರ್ಕ್ ಸರ್ಕಲ್ ಆಗೋದು, ಕೂದ್ಲು ಬಿಳಿ ಆಗೋದು, ಬಾಡಿಯಲ್ಲಿ ಎನರ್ಜಿ ಇಲ್ಲ. ಯಾಕೆ ಅಂದ್ರೆ ರೈಟ್ ಟೈಮ್ ರೈಟ್ ಈಟ್ ಮಾಡ್ತಾ ಇಲ್ಲ. ನೀವ್ ಎಷ್ಟೊತ್ತಿಗೆ ತಿಂತೀರಿ ಆ ಶೆಡ್ಯೂಲ್ ಹಾಕೊಳ್ರಿ, ರೆಗ್ಯುಲರ್ ಆಗಿ ಆ ಶೆಡ್ಯೂಲ್ಗೆ ತಿನ್ರಿ.